ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, Shree Agamya channelಗೆ ಪ್ರೀತಿಯ ಸ್ವಾಗತ. ಶ್ರೀ ಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಗುರುರಾಯರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಸದಾ ಕಾಲಕ್ಕೂ ಇರಲಿ. ನೀವು ಅಂದುಕೊಂಡಿರುವ ಎಲ್ಲ ಕೆಲಸಗಳು ಗುರುರಾಯರ ಅನುಗ್ರಹದೊಂದಿಗೆ ಆಗಲಿ. ಹಾಗೆ ಸ್ನೇಹಿತರೆ, ಈ ದಿನ ಶುಭ ಶುಕ್ರವಾರ, ಅಂದರೆ ಶ್ರಾವಣ ಮಾಸದ ಮೊದಲನೆಯ ಶುಕ್ರವಾರದ ಮಹಾಲಕ್ಷ್ಮಿಯ ಪೂಜೆಯನ್ನು ಈ ದೀಪದ ಮೂಲಕ ನಾನು ಮಾಡ್ತೀನಿ ಸ್ನೇಹಿತರೆ. ಪ್ರತಿ ಶ್ರಾವಣ ಮಾಸದಲ್ಲಿ ನಾನು ಹೀಗೇನೆ ಮಾಡೋದು. ಅದು ಹೇಗೆಂದರೆ, ಶ್ರೀ ಮಹಾಲಕ್ಷ್ಮಿಯ ಸಂಕೇತವಾಗಿರುವ ಹಾಗೆ ಶ್ರೀ ಮಹಾಲಕ್ಷ್ಮಿಯ ಅಮ್ಮನವರ ಸಾನ್ನಿಧ್ಯವಿರುವ ಈ ದೀಪಗಳನ್ನು ಬೆಳಗ್ಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿಸಬೇಕು ಸ್ನೇಹಿತರೆ. ಅಷ್ಟೊಂದು ಶ್ರೇಷ್ಠತೆ, ವಿಶೇಷತೆ, ಮಹತ್ವವಾಗಿದೆ. ತುಂಬಾ ಸರಳವಾಗಿದೆ, ಆದರೆ ಇದರಿಂದ ಅತ್ಯದ್ಭುತವಾದ ಫಲವನ್ನು ನಾನು ಪಡೆದಿದ್ದೀನಿ ಸ್ನೇಹಿತರೆ. ಹಾಗೆ ವಿಶೇಷವಾದ ಶುಕ್ರವಾರಗಳಲ್ಲಿ, ಹಾಗೆ ಈ ಪ್ರತಿ ಶ್ರಾವಣ ಮಾಸದ ಶುಕ್ರವಾರಗಳಲ್ಲಿ ತಪ್ಪದೇ ಈ ದೀಪಗಳನ್ನು ನಾನು ಬೆಳಗಿಸ್ತೀನಿ ಸ್ನೇಹಿತರೆ. ತುಂಬಾ ಒಳ್ಳೆಯದಾಗುತ್ತೆ. ಅದು ಹೇಗೆಂದರೆ, ಶುಕ್ರವಾರದಂದು ಬೆಳಗ್ಗಿನ ಜಾವ ಬೇಗ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಮನೆಯನ್ನೆಲ್ಲ ಸ್ವಚ್ಛ ಮಾಡ್ಕೊಳ್ತೀನಿ. ಹಾಗೆ ದೇವರ ಮನೆಯನ್ನು ಸಹ ಸ್ವಚ್ಛ ಮಾಡಿಕೊಂಡು ದೇವರ ಮನೆಯ ಪೂಜೆಯನ್ನು ಮುಗಿಸ್ಕೊಳ್ತೀನಿ. ತದನಂತರ ನಾನು ಒಂದು ಶುದ್ಧವಾದ ಜಾಗವನ್ನು ಆಯ್ಕೆ ಮಾಡ್ಕೊತೀನಿ. ಈ ದೀಪಗಳನ್ನು ಬೆಳಗಿಸಿದಾಗ ಅಲ್ಲಿ ಯಾರೂ ಸಹ ಪದೇ ಪದೇ ಓಡಾಡಬಾರ್ದು. ಆ ಜಾಗ ತುಂಬ ಸ್ವಚ್ಛವಾಗಿರಬೇಕು, ಶುದ್ಧವಾಗಿರಬೇಕು. ಹಾಗೆ ಮೊದಲನೆಯದಾಗಿ ಆ ನೆಲವನ್ನು ಅರಿಶಿಣ ನೀರಿನಿಂದ ಸ್ವಚ್ಛ ಮಾಡ್ಕೊತೀನಿ. ಹಾಗೆ ಗೋಮೂತ್ರದಿಂದ ಸ್ವಚ್ಛ ಮಾಡಿಕೊಂಡು 16 ಎಳೆಯ ಲಕ್ಷ್ಮೀ ಹೃದಯ ರಂಗೋಲಿಯನ್ನು ಹಾಕ್ಕೊಳ್ತೀನಿ. ನೀವು ಸಹ ಈ ದೀಪಾರಾಧನೆಯನ್ನು ಮಾಡ್ಕೊತೀರಾ ಅಂದರೆ ಅಷ್ಟದಳ ರಂಗೋಲಿಯನ್ನು ಸಹ ಹಾಕ್ಕೋಬೋದು ಸ್ನೇಹಿತರೆ. ತದನಂತರ ಆ ರಂಗೋಲಿಯ ಮೇಲೆ ಒಂದು ಚಿಕ್ಕ ಮಣೆಯನ್ನು ಇಟ್ಟು ಆ ಮಣೆಯ ಮೇಲೂ ಸಹ ಎರಡು ಕಮಲದ ಚಿತ್ರಗಳಿರುವ ರಂಗೋಲಿಯನ್ನು ಹಾಕ್ಕೊಳ್ತೀನಿ. ಹಾಗೆ ಆ ರಂಗೋಲಿಗೆಲ್ಲ ಅರಿಶಿಣ ಕುಂಕುಮವನ್ನು ಇಟ್ಟು ಆ ಮಣೆಯ ಮೇಲೆ ಎರಡು ದೀಪಗಳನ್ನು ಇಟ್ಟು ಆ ದೀಪಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಹೂಗಳನ್ನು ಮುಡಿಸಿ ದೀಪಕ್ಕೆ ಶುದ್ಧವಾದ ತುಪ್ಪವನ್ನು ಹಾಕಿ ಬತ್ತಿಯನ್ನು ಹಾಕಿ ಬೆಳಗಿಸುತ್ತೇನೆ ಸ್ನೇಹಿತರೆ. ತದನಂತರ ಎಲ್ಲ ಪೂಜೆಗಳ ಪ್ರಾರಂಭಕ್ಕೂ ಸಹ ಗಣಪತಿಯ ಆರಾಧನೆ ಮುಖ್ಯ ಅಲ್ವಾ? ಹಾಗಾಗಿ ಗಣಪತಿಯನ್ನು ಆಹ್ವಾನಿಸಿ ಪೂಜಿಸಿ ಬೆಲ್ಲದ ನೈವೇದ್ಯವನ್ನು ಇಟ್ಟು ತದನಂತರ ಶ್ರೀಮನ್ನಾರಾಯಣರ ಸಮೇತ ಮಹಾಲಕ್ಷ್ಮಿಯ ತಾಯಿಯನ್ನು ಆಹ್ವಾನಿಸಿ ಪೂಜಿಸುತ್ತೇನೆ ಸ್ನೇಹಿತರೆ. ಹಾಗೆ ಬಿಡಿಯಾದ ಹೂಗಳಿಂದ, ಅಂದರೆ ಮಲ್ಲಿಗೆ ಹೂವಾಗಿರ್ಬೋದು, ಕನಕಾಂಬರ ಹೂವಾಗಿರ್ಬೋದು, ಹಾಗೆ ವಿಶೇಷವಾಗಿರುವ ಬಿಲ್ವ ಪತ್ರೆಗಳಿಂದ 108 ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊತ ಈ ದೀಪಗಳಿಗೆ ಈ ಹೂಗಳನ್ನು ಅರ್ಪಿಸ್ತೀನಿ. ತದನಂತರ ಮಹಾಲಕ್ಷ್ಮಿಯ ನೈವೇದ್ಯಕ್ಕೆ ಅಂತ ಈ ಶುಕ್ರವಾರದಂದು ನಾನು ಗೋಡಂಬಿ ದ್ರಾಕ್ಷಿಯನ್ನು ನೈವೇದ್ಯಕ್ಕೆ ಇಟ್ಟಿದ್ದೆ ಸ್ನೇಹಿತರೆ. ದಾಳಿಂಬೆ ಹಣ್ಣನ್ನು ಇಡ್ಬೋದು, ಹಾಗೆ ಸಜ್ಜಿಗೆ, ಪಾಯಸ, ಬೆಲ್ಲದ ಅನ್ನ, ತಾಯಿ ಮಹಾಲಕ್ಷ್ಮಿಗೆ ಪ್ರಿಯವಾಗಿರುವ ನೈವೇದ್ಯಗಳನ್ನು ಇಟ್ಟು ಪೂಜಿಸಬಹುದು. ಹಾಗೆ ಕೊನೆಯದಾಗಿ ಆ ದೀಪಗಳಿಗೆ ತುಪ್ಪದ ಆರತಿಯನ್ನು ಬೆಳಗಿಸಿ ಆ ದೀಪಗಳಿಗೆ ನೀವು 33 ಪ್ರದಕ್ಷಿಣೆಗಳನ್ನು ಹಾಕಿ ನಮಸ್ಕರಿಸಬೇಕು ಸ್ನೇಹಿತರೆ. ತುಂಬಾ ಒಳ್ಳೆಯದಾಗುತ್ತೆ. ಯಾಕೆ ಅಂದರೆ ಈ ದೀಪಾರಾಧನೆಯನ್ನು ನಾವು ಬೆಳಗ್ಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀವಲ್ವ, ನಾವು ಅಂದ್ಕೊಂಡಿರೋ ನಮ್ಮ ಕೆಲಸಗಳಾಗ್ತವೆ, ನಮ್ಮ ಕಷ್ಟಗಳು ಪರಿಹಾರ ಆಗ್ತವೆ. ಇದರಿಂದ ಒಳ್ಳೆಯ ಫಲವನ್ನು ನಾವು ಪಡಿತೀವಿ ಸ್ನೇಹಿತರೆ. ನೀವು ಸಹ ಶುಕ್ರವಾರಗಳಲ್ಲಿ ಹಾಗೆ ವಿಶೇಷವಾದ ಹಬ್ಬದ ಶುಕ್ರವಾರಗಳಲ್ಲಿ ಹಾಗೆ ಶ್ರಾವಣ ಮಾಸದ ಶುಕ್ರವಾರಗಳಲ್ಲಿ ಈ ದೀಪಾರಾಧನೆಯನ್ನು ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗುತ್ತೆ. ಎಷ್ಟೋ ಕಷ್ಟಗಳು ಪರಿಹಾರ ಆಗ್ತವೆ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ. ಹಾಗೆ ಸ್ನೇಹಿತರೆ, ಈ ವಿಡಿಯೋವನ್ನು ಸ್ವಲ್ಪ ತಡವಾಗಿ ಹಾಕಿದ್ದೇನೆ, ಅದಕ್ಕಾಗಿ ಕ್ಷಮೆ ಇರಲಿ. ಹಾಗೆ ಇನ್ನೂ ಸಹ ವರಮಹಾಲಕ್ಷ್ಮಿ ಹಬ್ಬ ಇದೆ, ಹಾಗೆ ಶ್ರಾವಣ ಮಾಸದ ಶುಕ್ರವಾರಗಳಿದೆ, ಹಾಗೆ ನಿಮಗೆ ವಿಶೇಷವಾದ ಶುಕ್ರವಾರಗಳು ಸಹ ಮುಂದೆ ಸಿಗ್ತವೆ. ಅದರಲ್ಲಿ ಈ ದೀಪಾರಾಧನೆಯನ್ನು ಬೆಳಗ್ಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ತಾಯಿ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡೆಯಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.